ಸೊ ಬೇರೆ ಕಾರ್ಸ್ ಇದೆ, ಕ್ರೆಟಾ ಇದೆ. ಸೊ ಅದರಲ್ಲಿ ಸಹ ನೋಡಿ.
ಮಾಡ್ಕೊಂಡು ಬಿಡ್ ಮಾಡಬೇಕಾಗ್ತದೆ. ನೀವು ಫಸ್ಟಿಗೆ ಪ್ರೈಸ್ ಒಂದು ಮೈಂಡಲ್ಲಿ ಸೆಟ್ ಮಾಡ್ಬೋದು. ಇದು ಡೀಲರ್ಸ್ಗಳಿಗೆ. ಹಲೋ ಎವ್ರಿ ಒನ್, ಡೀಲರ್ಸ್ಗಳಿಗೆ ಡೀಲರ್ಸ್ ಪ್ರೈಸಲ್ಲಿ ಕಾರ್ ತಗೊಳ್ಬೇಕಾ, ಅದು ಕೂಡ ಡೆಲ್ಲಿಯಿಂದ ತಗೊಳ್ಬೇಕಾ, ಬಿಡ್ ಮಾಡಿ ಅದೇ ಪ್ರೈಸಲ್ಲಿ ನಿಮಗೆ ಇಲ್ಲಿ ತನಕ ಟ್ರಾನ್ಸ್ಪೋರ್ಟ್ ಕೂಡ ಎಲ್ಲ ವ್ಯವಸ್ಥೆ ಆಗಬೇಕಾ? ಡೆಲ್ಲಿಗೆ ಹೋಗಿ ಬೇರೆ ಬೇರೆ ಡೀಲರ್ಸ್ ಹತ್ರ ಜಂಜಾಡುವ ಟೆನ್ಷನ್ ಇರಲ್ಲ, ನೂರಾರು ಶೋರೂಮ್ಗಳಿಗೆ ವಿಸಿಟ್ ಮಾಡೋ ಟೆನ್ಷನ್ ಇರಲ್ಲ, ಏನಿರಲ್ಲ. ನಿಮಗೆ ಮನೆಯಲ್ಲೇ ಕೂತ್ಕೊಂಡು, ಅದು ಕೂಡ ಜಸ್ಟ್ ಮೊಬೈಲಲ್ಲೇ ನಿಮಗೆ ಕಾರ್ ಈಗ ಬಿಡ್ ಮಾಡಿ ಪರ್ಚೇಸ್ ಮಾಡ್ಬೋದು. ಇದು ಡೀಲರ್ಸ್ಗಳಿಗೆ ಮಾತ್ರ. ಬಟ್ ರೆಸ್ಟ್ ಆಫ್ the ಪೀಪಲಿಗೆ ನಿಮಗೆ ಅದು ಒಂದು ಡಾಕ್ಯುಮೆಂಟ್ ಇದ್ದರೆ ನಿಮಗೂ ಕೂಡ ಆನ್ಲೈನಲ್ಲಿ ಮೊಬೈಲಲ್ಲೇ ಬಿಡ್ ಮಾಡಿ ಕಾರ್ ಪರ್ಚೇಸ್ ಮಾಡೋದು. ಆ್ಯಂಡ್ ಇದರ ಅಡ್ವಾಂಟೇಜ್ ಏನು ಅಂತ ಹೇಳಿದರೆ ತುಂಬ ಅಡ್ವಾಂಟೇಜ್ ಇದೆ. First of all main advantage ಏನು ಅಂತ ಹೇಳಿದರೆ, ಎಲ್ಲ ಚೆಕ್ಕಿಂಗ್, ಯಾವ ಥರ ಕಾರ್ ಕಂಡೀಷನ್ ಇದೆ ಎಲ್ಲ ನಿಮಗೆ ಎಲ್ಲ ಅವರೇ ಕಂಪ್ಲೀಟಾಗಿ 100% ಗ್ಯಾರಂಟಿಯಿಂದ ತೋರಿಸ್ತಾರೆ. ಫಸ್ಟ್ ನಿಮಗೆ ಆ ಆ್ಯಪ್ ಇದ್ದೇ ಹೆಸರೇ ಹೇಳಿಬಿಡ್ತೇನೆ. ಇದು ಆ್ಯಪ್ ಅಂದರೆ ತುಂಬ ಫೇಮಸ್ ಈ ಕಂಪನಿ. ಯಾಕಂದರೆ ಬೆಂಗಳೂರಲ್ಲಿ ಸುಮಾರು ಕಡೆ ಈಗೆಲ್ಲ ಇಲ್ಲಿ ಸಹ ಎಲ್ಲ ಕಡೆ ಈಗ ಬೆಂಗಳೂರಲ್ಲಿ ಕಾರೆಲ್ಲ ಪರ್ಚೇಸ್ ಮಾಡೋದ್ರಿಂದ ಹೈಯೆಸ್ಟ್ ಜನ ಇದರಿಂದನೇ ಪರ್ಚೇಸ್ ಮಾಡಲು ಪ್ರಿಫರ್ ಮಾಡ್ತಾರೆ. ಯಾಕಂದರೆ ಹೇಳಿ ಎಲ್ಲ quality check and car condition and warranty ಕೂಡ ಕೊಡ್ತಾರೆ ಯೂಸ್ಡ್ ಕಾರ್ಸ್ಗಳಿಗೆ. ಸೊ ಆ ಕಂಪನಿ ಯಾವುದು ಅಂತ ಹೇಳಿದರೆ ಸ್ಪಿನ್ನಿ. ಸ್ಪಿನ್ನಿ ನಿಮ್ಗೆ ಎಲ್ರಿಗೂ ಗೊತ್ತೇ ಇದೆ, ತುಂಬ ಫೇಮಸ್ ಕಂಪನಿ. ಸೊ ಸೇಮ್ ಸ್ಪಿನ್ನಿ ಕಂಪನಿಯವರದ್ದೇ ಆಕ್ಷನಿಂಗ್ ಆ್ಯಪ್ ಒಂದಿದೆ, ಬಿಡ್ ಮಾಡಿ ಪರ್ಚೇಸ್ ಮಾಡ್ಬೋದು ಡೀಲರ್ಸ್ಗಳಿಗೆ. ಸೊ ನೀವೇನಾದರೂ ಹೋಲ್ಸೇಲರ್ ಆಗಿದ್ರೆ, ಅಂದರೆ ಡೀಲರ್ಸ್ ಆಗಿದ್ರೆ, ಕಾರಿದ್ದು ಸೆಲ್ ಮಾಡುವವರಿದ್ದು, ಆ ಥರ ಬಿಸ್ನೆಸ್ ಇದ್ದರೆ, ವೆಹಿಕಲ್ ಇದು ಏನಾದರೂ ಬಿಸ್ನೆಸ್ ಇದ್ದರೆ ನಿಮಗೆ ಡೈರೆಕ್ಟ್ ಎಲ್ಲ ಪಿನ್ ಟು ಪಿನ್ ಅವರೇ ನೋಡ್ಕೊಳ್ತಾರೆ. ನಿಮಗೆ ಯಾವುದೇ ಲೀಗಲ್ ಟೆನ್ಷನ್ ಆಗಲಿ ಯಾವುದೂ ಇರೋದಿಲ್ಲ ನಿಮಗೆ ಇದರಲ್ಲಿ ಪರ್ಚೇಸ್ ಮಾಡಿದರೆ. ಸೊ ಆ್ಯಪ್ ಹೆಸರು ಬಂದುಬಿಟ್ಟು ಸ್ಪಿನ್ನಿ ಪಾರ್ಟ್ನರ್ಸ್ ಅಂತ. ನಿಮಗೆ ಪ್ಲೇಸ್ಟೋರಲ್ಲಿ, ಆ್ಯಪ್ ಸ್ಟೋರಲ್ಲಿ ಎಲ್ಲ ಕಡೆ ಸಿಗುತ್ತೆ ಸ್ಪಿನ್ನಿ ಪಾರ್ಟ್ನರ್ಸ್ ಅಂತ. ಅಂದರೆ ಪಾರ್ಟ್ನರ್ಸ್ಗಳಿಗೆ ಅವರೊಟ್ಟಿಗೆ ಪಾರ್ಟ್ನರ್ ಆಗೋ ಥರ ಡೀಲರ್ ಆ್ಯಪ್. ಸೊ ಫಸ್ಟ್ ನಿಮಗೆ ಏನೆಲ್ಲ ಇದರಲ್ಲಿ ಇಟ್ಕೊಳ್ಬೇಕು ಅಂತ, ಇದಕ್ಕೆ ಕೆಲವೆಲ್ಲ ನೀವು ಲಾಗಿನ್ ಆಗಬೇಕಾದ್ರೆ ಕೆಲವೆಲ್ಲ ಡಾಕ್ಯುಮೆಂಟ್ ಬೇಕಾಗ್ತದೆ ನಿಮಗೆ. ಸೊ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕು. ನಾನು ನಿಮಗೆ ನೆಕ್ಸ್ಟ್ ಹೇಳ್ತೇನೆ ಯಾವುದೆಲ್ಲ ಡಾಕ್ಯುಮೆಂಟ್. ಸಿಂಪಲ್ ಅದೇ ಆಧಾರ್ ಕಾರ್ಡ್ ಮತ್ತು ಇನ್ನೊಂದೆರಡು ಡಾಕ್ಯುಮೆಂಟ್. ಸೊ ಇನಿಷಿಯಲಿ ನಿಮಗೆ ಚೆಕ್ ಮಾಡಬೇಕು ಅಂತ ಹೇಳಿದರೆ ಫುಲ್ಲಿ ಲಾಗಿನ್ ಆಗಬೇಕು ಅಂತಿಲ್ಲ. ನಿಮಗೆ 2 ಡೇಸ್ ಟ್ರಯಲ್ ಕೊಡ್ತಾರೆ. ನಿಮಗೆ ಟ್ರಯಲ್ನಲ್ಲಿ ನಿಮಗೆ ನೋಡ್ಬೋದು ಯಾವುದೆಲ್ಲ ಕಾರ್ ಲಿಸ್ಟ್ ಆಗಿದೆ, ಬಿಡ್ಡಿಂಗ್ ಪ್ರೈಸ್ ಎಷ್ಟು, ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು, ಮತ್ತು ನೀವು ಯೋಚನೆ ಮಾಡ್ಕೊಂಡು ಬಿಡ್ ಮಾಡಬೇಕಾಗ್ತದೆ. ನೀವು ಫಸ್ಟಿಗೆ ಪ್ರೈಸ್ ಒಂದು ಮೈಂಡಲ್ಲಿ ಸೆಟ್ ಮಾಡ್ಕೊಂಡಿರಬೇಕಾಗ್ತದೆ. ಈ ಪ್ರೈಸ್ಗೆ ಬೈ ಮಾಡಬೇಕು, ಮಾರ್ಕೆಟ್ ಪ್ರೈಸ್ ಎಷ್ಟು, ಸೊ ಆ ಥರ ಎಲ್ಲ ಥಿಂಕ್ ಮಾಡಿ ಬೈ ಮಾಡಬೇಕಾಗ್ತದೆ. ನೀವು ಒಂದು ವೇಳೆ ಡೀಲರ್ ಆಗಿದ್ದರೆ ನೀವು ಯಾವ ಪ್ರೈಸಲ್ಲಿ ನಾವು ಅದನ್ನು ರೀಸೇಲ್ ಮಾಡ್ಬೋದು ಅದೆಲ್ಲ ಕ್ಯಾಲ್ಕುಲೇಷನ್ ಮಾಡಿ, ಮತ್ತು ಡೆಂಟ್ಸ್, ಪೈಂಟ್ಸ್ ಏನೆಲ್ಲ ಪ್ರಾಬ್ಲಮ್ ಇದೆ ಎಲ್ಲ ಅವರು ಲಿಸ್ಟ್ ಮಾಡಿರ್ತಾರೆ. ಚೆಕ್ ಲಿಸ್ಟ್ 200 ಚೆಕ್ ಲಿಸ್ಟ್ ತನಕ ಮಾಡಿರ್ತಾರೆ. ಸೊ ಹಾಗಾಗಿ ಅದರದ್ದೇನು ಪ್ರಾಬ್ಲಮ್ ಇರಲ್ಲ. ಮತ್ತು ಡೆಲ್ಲಿಂದ ಪರ್ಚೇಸ್ ಮಾಡುವವರಿಗೆ ಇದೊಂದು ಗುಡ್ ಆಪ್ಷನ್. ಡೆಲ್ಲಿಂದ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಅವರದೇ ಇರ್ತದೆ, ಅದರಲ್ಲಿ ಎಲ್ಲ ನಿಮಗೆ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ನಿಮಗೆ ಹೇಗೆ ಡೌನ್ಲೋಡ್ ಮಾಡಿ ಅದನ್ನು ಲಾಗಿನ್ ಮಾಡಿ ನೀವು ಹೇಗೆ ಫಸ್ಟ್ ಬಿಡ್ ಮಾಡ್ಬೋದು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸೊ ಫಸ್ಟ್ ನಾನು ಈ ಥರದ informative car video, car vlogs ಎಲ್ಲ ಮಾಡ್ತಾ ಹೋಗ್ತೇನೆ. ನಿಮಗೆ ಫುಲ್ಲು ಇನ್ನೂ ಸಹ ಈ ಥರದ ಹೊಸ ಹೊಸ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದರೆ ಈಗಲೇ ನೀವು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ಗೆ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಈ ಥರದ ಒಳ್ಳೊಳ್ಳೆ ಕಂಟೆಂಟ್ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಹೇಳ್ತಾ ಹೋಗ್ತೇನೆ. ಸೊ ಈಗ ಯಾವುದು ವೆಯ್ಟ್ ಮಾಡೋದು ಬೇಡ, ನೆಕ್ಸ್ಟ್ ನಮ್ಮದು ಸ್ಟೆಪ್ ಶುರು ಮಾಡುವ.
ಸೊ ನೀವು ಡೆಲ್ಲಿಯಿಂದ ಕಾರ್ ಬಿಡ್ ಮಾಡಿ ತಗೊಳ್ಬೇಕು ಅಂತ ಹೇಳಿದರೆ, ಡೆಲ್ಲಿಯಿಂದ ಬೇರೆ ಸ್ಟೇಟಿಂದ ನೀವು ಕಾರ್ ಪರ್ಚೇಸ್ ಮಾಡೋದಾದರೆ ನಿಮಗೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು ಅಂತ ಫಸ್ಟಿಗೆ ಹೇಳ್ತೇನೆ. ಫಸ್ಟ್ ಕಾರಿಗೆ ಬೇಕಾದ ಡಾಕ್ಯುಮೆಂಟ್ ಎಲ್ಲ ಬೇಕು, ಇನ್ಶೂರೆನ್ಸ್, RC ಅದೆಲ್ಲ ಎಲ್ಲ ಚೆಕ್ ಮಾಡ್ಕೊಳ್ಬೇಕು. ಅದು ಬಿಟ್ಟು ಎಕ್ಸ್ಟ್ರಾ ಏನು ಬೇಕು ಅಂತ ಹೇಳಿದರೆ, ಅವರೊಂದು ಓನರ್ ನಿಮಗೆ NOC ಕೊಡಬೇಕು, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಕೊಡಬೇಕಂದ್ರೆ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಹೇಳಿದರೆ ಈ ಕಾರ್ ಯಾವುದೇ ಕೇಸ್ ಆಗಲಿಲ್ಲ, ಯಾವುದೇ ಇಶ್ಯೂ ಇಲ್ಲ ಈ ಕಾರಲ್ಲಿ legal ಆಗಿ ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಅದು ಆ ಕಂಪನಿ ಆ ಓಲ್ಡ್ ಓನರೇ ತೆಗೆಸಿ ಕೊಡ್ತಾರೆ. ಅದೊಂದು RTOದಿಂದ, ಅವ್ರು ಅಲ್ಲಿದ್ದು RTOದಿಂದ ತೆಗೆಸಿ ನಿಮ್ಗೆ ಅದೊಂದು ಬೇಕಾಗ್ತದೆ. ಸೊ ಅದೆಲ್ಲ ನೀವು ಈ ಬಿಡ್ಡಿಂಗ್ ಆ್ಯಪಲ್ಲಿ, ಸ್ಪಿನ್ನಿ ಆ್ಯಪಲ್ಲಿ ಯೂಸ್ ಮಾಡಿದ್ರೆ ನಿಮಗೆ ಅದೆಲ್ಲ ಅವರೇ ನಿಮಗೆ ತೆಗೆಸಿ ಕೊಡ್ತಾರೆ. ಯಾರು? ಸ್ಪಿನ್ನಿ ಅವರೇ ಅದೆಲ್ಲ ಓವರ್ ಆಲ್ ಆ ಕಡೆದು ಡಾಕ್ಯುಮೆಂಟ್ ಪ್ರೋಸೆಸ್ ಏನಿದೆ ಎಲ್ಲ ಅವರೇ ನೋಡ್ಕೊಳ್ತಾರೆ. ಸೊ ನೀವು ಆ ಸ್ಪಿನ್ನಿ ಬಿಟ್ಟು ಹೊರಗಡೆಯಿಂದ ನೀವು ಡೀಲರ್ಸ್ ಹತ್ರ ತಗೊಳ್ಬೇಕಾದ್ರೂ ಇದೊಂದು ಮೇನ್ ಕೇಳಬೇಕಾಗ್ತದೆ, NOC certificate. ಅದಿದ್ದರೆ ಮಾತ್ರ ನಿಮಗೆ ಕರ್ನಾಟಕದಲ್ಲಿ ಬಂದು ರೀ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಇಲ್ಲದ್ರೆ ನಿಮಗೆ ರೀ ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ಆಗಲ್ಲ NOC ಇಲ್ಲದಿದ್ದರೆ. ನೆನಪಲ್ಲಿಟ್ಕೊಳ್ಳಿ ಒಂದು ಪಾಯಿಂಟ್. ಸೊ ಫಸ್ಟ್ ನೀವು ಸೀದಾ ಪ್ಲೇಸ್ಟೋರ್ ಇಲ್ಲದಿದ್ದರೆ ಆ್ಯಪ್ ಸ್ಟೋರಿಗೆ ಹೋಗಿ ಅದರಲ್ಲಿ ಸ್ಪಿನ್ನಿ ಪಾರ್ಟ್ನರ್ಸ್ ಆ್ಯಪ್ ಅಂತ ಸರ್ಚ್ ಕೊಟ್ಟು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಫಸ್ಟ್ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ತಕ್ಷಣ ನಿಮಗೆ ಆ್ಯಪ್ ಡೌನ್ಲೋಡ್ ಆದಮೇಲೆ ಓಪನ್ ಮಾಡ್ಬೋದು. ಓಪನ್ ಮಾಡಿದ ತಕ್ಷಣ ನಿಮಗೆ ಲಾಗಿನ್ ಪೇಜ್ ತೋರಿಸ್ತದೆ. ಲಾಗಿನ್ ಪೇಜಲ್ಲಿ ನಿಮ್ಗೆ ಏನು ಮಾಡಬೇಕು ಅಂದರೆ, ನಿಮ್ಮದೊಂದು ಜಸ್ಟ್ ಫೋನ್ ನಂಬರ್ ಹಾಕಿ ಲಾಗಿನ್ ಆದರೆ ಆಯಿತು. ಫೋನ್ ನಂಬರ್ ನೋಡಿ, ಫೋನ್ ನಂಬರ್ ಹಾಕ್ತಾನೆ. ಫೋನ್ ನಂಬರ್ ನಿಮ್ಮದು ಟೈಪ್ ಮಾಡಿ. ಫೋನ್ ನಂಬರ್ ಹಾಕಿದ ತಕ್ಷಣ ಇಲ್ಲಿ ಕಂಟಿನ್ಯೂ ಕ್ಲಿಕ್ ಕೊಟ್ಟರೆ ಆಯಿತು, ಲಾಗಿನ್. ನೆಕ್ಸ್ಟ್ OTP ಬರ್ತದೆ. OTP ನಿಮ್ಮ ನಂಬರಿಗೆ OTP ಬರ್ತದೆ. OTPಯನ್ನು ನೀವು ಇಲ್ಲಿ ಎಂಟ್ರಿ ಮಾಡಿದರೆ ಆಯಿತು. ಎಂಟ್ರಿ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಪ್ರೋಸೆಸ್ ಓಪನ್ ಆಗ್ತದೆ. ಅದರಲ್ಲಿ ಅಂತಂದರೆ ಡಾಕ್ಯುಮೆಂಟೇಷನ್, ನಿಮ್ಮದು ನೇಮ್, ಹೆಸರು ಅದೆಲ್ಲ ನೋಡಿ ಇದರಲ್ಲಿ ಕಾಣ್ತಾ ಇದೆಯಲ್ಲ, ಇದರಲ್ಲಿ ನೀವು ನಿಮ್ಮದು ನೇಮ್ ಹಾಕಬೇಕು. ನೇಮ್ ಹಾಕಿದ ಮೇಲೆ ಇಲ್ಲಿ ಕೆಲವು ಡೀಟೇಲ್ಸ್ ಫಸ್ಟ್ ಒನ್ ಮಾತ್ರ ಸ್ವಲ್ಪ ಫಿಲ್ ಮಾಡಿದರೆ ಸಾಕು. ನೇಮ್, GSTನ ಅದೇ ಹೇಳಿದ್ದು, GST number, ನಿಮ್ಗೆ ಯಾವುದಾದ್ರೂ ಬಿಸ್ನೆಸ್ ಇದ್ದರೆ ಕಾರ್ ರಿಲೇಟೆಡ್ ಅದೊಂದು ಹಾಕಿದ್ರೆ ಆಯಿತು. ನೇಮ್ NAN ಏನಾದರೂ ಹಾಕಿಬಿಡಿ, ಪಿನ್ ಏನಾದರೂ ಒಂದು ಹಾಕಿಬಿಡಿ, ಅಲ್ಲಿ ಏನಾದರೂ ಒಂದು ಡೀಟೇಲ್ಸ್ ಫಿಲ್ ಮಾಡಿಬಿಡಿ. ಜಸ್ಟ್ ಇದು ರೆಫರೆನ್ಸಿಗೆ ಅಷ್ಟೇ ಫಿಲ್ ಮಾಡಿ ಅಲ್ಲಿ ನೆಕ್ಸ್ಟ್ ಕೊಡಿ, continue process. So next document ನೋಡಿ ತೋರಿಸ್ತಾ ಇದೆ ಏನೆಲ್ಲ ಬೇಕು ಅಂತ. ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡ್ ಬೇಕು ನೋಡಿ. ಫೋಟೋ ಅದು ಅಪ್ಲೋಡ್ ಮಾಡಿದ್ರೆ ಆಯಿತು. ಅಪ್ಲೋಡ್ ಮಾಡಿದ ತಕ್ಷಣ ನೆಕ್ಸ್ಟ್ ಪ್ರೋಸೆಸ್ಸಿಗೆ ಹೋಗ್ತದೆ ನೋಡಿ. ಇಲ್ಲಿ ಪ್ರೋಸೆಸ್ 4 ಸ್ಟೆಪ್ ಇದೆ ಟೋಟಲ್. ಇದರಲ್ಲಿ 4 ಸ್ಟೆಪ್, 4 ಸ್ಟೆಪ್ಪಲ್ಲಿ ಅದೊಂದು ನೋಡಿ. ಇದರಲ್ಲೊಂದು ಡೆಪಾಸಿಟ್ ಅಂತ ಹೇಳ್ತದೆ. ಡೆಪಾಸಿಟ್ ಅಂತ ಎಂತ ಅಂತ ಹೇಳಿದರೆ, ಈಗ ನೀವು ಬಿಡ್ ಡೀಲರ್ ಆಗಿ ಜಾಯ್ನ್ ಆಗ್ತೀರಿ. ಇದಕ್ಕೆ ಜಾಯ್ನ್ ಆದ ತಕ್ಷಣ ನಿಮಗೆ 10,000 ಇನಿಷಿಯಲ್ ಡೆಪಾಸಿಟ್ ಹಾಕ್ಲಿಕ್ಕೆ ಇರ್ತದೆ. ಅದೇನು ಅಂತ ಹೇಳಿದ್ರೆ ಅದು ಏನಿಲ್ಲ, ಅದು ನಿಮಗೇನೆ ಸಿಗ್ತದೆ. ಬಟ್ ನೀವು ಬಿಡ್ ಸ್ಟಾರ್ಟ್ ಮಾಡಬೇಕಾದ್ರೆ, ಒರಿಜಿನಲ್ ಬಿಡ್ ಸ್ಟಾರ್ಟ್ ಮಾಡಬೇಕು, 10,000 ನಿಮ್ಮ ಹತ್ರ ಸೆಕ್ಯೂರಿಟಿ ಡೆಪಾಸಿಟ್ ಇರಬೇಕು. ಸೊ ಆ ಸೆಕ್ಯೂರಿಟಿ ಡೆಪಾಸಿಟ್ ನೀವು ಅದನ್ನು ಬಿಡ್ ಹಾಕಿದ ಮೇಲೆ, ನೀವು ಕಾರ್ ಬೈ ಮಾಡಿದ ಮೇಲೆ ಅದನ್ನು ಅದಕ್ಕೆ ಟ್ಯಾಲಿ ಮಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ಸೊ ನಾವೀಗ ಯಾವುದು ಹಾಕೋದು ಬೇಡ, ಡೆಪಾಸಿಟ್ ಅದೆಲ್ಲ ಏನೂ ಹಾಕೋದು ಬೇಡ. ಡೈರೆಕ್ಟ್ ಮೇಲ್ಗಡೆ ನೋಡಿ ಒಂದು ಆಪ್ಷನ್ ಇದೆ, ಏನಿಲ್ಲ ಅಲ್ಲಿ ಕಂಟಿನ್ಯೂ ವಿದೌಟ್ ವೆರಿಫೈಯಿಂಗ್ ಅಂತ ಕ್ಲಿಕ್ ಕೊಡಿ. ಅಲ್ಲಿಗೆ ಡೈರೆಕ್ಟ್ ನಿಮಗೆ ನೋಡಿ ಪೇಜ್ ಓಪನ್ ಆಯಿತು ನೋಡಿ. ಫಸ್ಟಿಗೆ ಕಾರ್ ಇದೊಂದು ಬಲೆನೋ, ಓಕೆ, ಬಲೆನೋ ಕಾರ್ ಎಲ್ಲ ಕಾಣ್ತುಂಟು. ಸೊ ನೆಕ್ಸ್ಟ್ ನಾನು ನಿಮಗೆ ಇದೇ ಥರ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ನೋಡಿ. ಇದರಲ್ಲಿ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ ಬಲೆನೋದ್ದು.
ಇದರಲ್ಲಿ ನೋಡಿ ಎಲ್ಲ ನೋಡ್ತಾ ಹೋಗ್ಬೋದು. Maruti Suzuki Baleno 2017 model Delta. ಇದರಲ್ಲಿ ನೋಡಿ ಫಸ್ಟಿಗೆ ಬಿಡ್ಡಿಗೆ ಇದು ರೆಡಿಯಾಗಿ ಉಂಟು. ಇದು ಬಿಡ್ಡಿಗೆ ಕರೆಂಟ್ ಬಿಡ್ಡಿ ನೋಡಿ 3,25,000 ಅಂತ ಆಗ್ತದೆ ನೋಡಿ. ಅಲ್ಲಿ ನೋಡಿ ಮೇಲ್ಗಡೆ ಇದು ಟ್ರಾನ್ಸಿಸ್ಟ್ ಕಾಸ್ಟ್, ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು. ಸೊ ಬೇರೆ ಕಾರ್ಸ್ ಇದೆ, ಕ್ರೆಟಾ ಇದೆ. ಸೊ ಅದರಲ್ಲಿ ಸಹ ನೋಡಿ ಕೆಳಗಡೆ ಹಾಕಿದ್ದಾರೆ ಟ್ರಾನ್ಸಿಸ್ಟ್ ಕಾಸ್ಟ್ ಎಷ್ಟು ಅಂತ ಎಲ್ಲ ಅವರೇ ಮಾಡ್ತಾರೆ. ಸೊ ಬೇರೆ ಬೇರೆ ಕಾರ್ಗಳಿದೆ, ಎಷ್ಟು ತುಂಬ ಆಪ್ಷನ್ ಇದೆ ನಮಗೆ ಇದರಲ್ಲಿ. ಇದೆಲ್ಲ ಬಿಡ್ಡಿಗಿರೋದು ನೋಡಿ, ಅಲ್ಲಿ ಟೈಮಿಂಗ್ಸ್ ಕೊಡ್ತಾ ಇದ್ದಾರೆ, ಅಷ್ಟರಲ್ಲಿ ಅದು ಬಿಡ್ಡಿಂಗ್ ಕ್ಲೋಸ್ ಆಗುತ್ತೆ. ಸೊ 2 ಡೇಸ್ ಇದು ನಿಮಗೆ ಟ್ರಯಲ್, ಮತ್ತು ಒರಿಜಿನಲ್ ಬಿಡ್ ಬೇಕಾದ್ರೆ 10,000 ಅಮೌಂಟ್ ಪೇ ಮಾಡಬೇಕು. ನೋಡಿ ಫೇರ್ ವ್ಯಾಲ್ಯೂಸ್ ಹಾಕಿದ್ದಾರೆ, ಕರೆಂಟ್ ಬಿಡ್ ಪ್ರೈಸ್ ಎಷ್ಟು ಅಂತ ಹಾಕಿದ್ದಾರೆ. ಸೊ ನಿಮಗೆ ಬೇಕಾದದ್ದನ್ನು ನಿಮಗೆ ಬಿಡ್ ಮಾಡಿ ಕೊಟ್ಟರೆ ಆಯಿತು. ಅದು ರಿಜಿಸ್ಟ್ರೇಷನ್ ಆಗಲಿಲ್ಲಲ್ಲ, ಹಾಗೆ ಅದು ಈಗ ಬರ್ತಿಲ್ಲ ಆಪ್ಷನ್. ಸೊ ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ನಿಮಗೆ ಬಿಡ್ ಮಾಡಿ ನಿಮಗೆ ಸಹ ಬೈ ಮಾಡ್ಬೋದು. ಸೊ ಈಗ ಕಾರ್ ಓಪನ್ ಮಾಡಿದೆ ನೋಡಿ, ಇದರಲ್ಲಿ ಎಷ್ಟು ಡೀಟೇಲಿಂಗ್ ಆಗಿ ಹಾಕ್ತಾರೆ ಅಂತಿಲ್ಲ, ಎಲ್ಲ ಫೋಟೋ ನಿಮಗೆ ಡೆಂಟ್ಸ್ ಇಂದಿರೋದು ಎಂತೆಲ್ಲ ಡೆಂಟ್ಸ್ ಉಂಟು, ಏನೆಲ್ಲ ಸ್ಕ್ರ್ಯಾಚಸ್ ಉಂಟು ಎಲ್ಲ ಕ್ಲಿಯರಾಗಿ ಹಾಕ್ತಾರೆ ನಿಮಗೆ, ಗೊತ್ತಾಯ್ತಾ? ಒಂದು ಸಹ ಬಿಡದೆ ನಿಮಗೆ ಕ್ಲಿಯರಾಗಿ ಹಾಕಿಬಿಡ್ತಾರೆ ನೋಡಿ. Meter photo, power windows photo, ಮತ್ತು ನೋಡಿ ಬ್ಯಾಕ್ ಇಂಜಿನ್, ಮತ್ತು ಎಷ್ಟು ಕ್ಲಾರಿಟಿ ಅಂತ ಹೇಳಿದರೆ ನೋಡಿ ನಾನು ನಿಮಗೆ ನೆಕ್ಸ್ಟ್ ಈಗ ತೋರಿಸ್ತೇನೆ ಟಯರಿದ್ದು. ಈಗ ಒಂದು ವೀಡಿಯೋ ಇಂಜಿನಿದ್ದು ವೀಡಿಯೋಸ್ ಹಾಕಿದ್ದಾರೆ, ಬಟ್ ಅದನ್ನು ಓಪನ್ ಮಾಡ್ತಿಲ್ಲ ನೋಡಿ. ಟಯರಿದ್ದು ಎಲ್ಲ ಕ್ಲೀನ್, ಎಷ್ಟು ಪರ್ಸೆಂಟೇಜ್ ಉಂಟು ಎಲ್ಲ ಅದು ಸಹ ಮಿಷಿನಲ್ಲೇ ಚೆಕ್ ಮಾಡುವಂಥದ್ದು ಇದೆಲ್ಲ. ಸೊ ಇಷ್ಟೇ ಅಲ್ಲ, ಇದರ ಕೆಳಗಡೆ ಡೀಟೇಲ್ಡಾಗಿ ಬರೆದು ಸಹ ಬಿಟ್ಟಿದ್ದಾರೆ ಯಾವ ಥರ ಕಂಡೀಷನನ್ನು ಏನೆಲ್ಲ ಉಂಟು ನೋಡಿ. ಇದು ಕಾರ್ ಪೇಂಟ್ ಆಗಿದೆ ಅದೆಲ್ಲ ಗೊತ್ತಾಗ್ತದೆ ನೋಡಿ. ಇಲ್ಲಿ ಕಂಡೀಷನ್ ನೋಡಿ, ಎಕ್ಸ್ಟೀರಿಯರ್ ಕಂಡೀಷನ್ 4 ಸ್ಟಾರ್ ಕೊಟ್ಟಿದ್ದಾರೆ, engine 4 star, AC 5 star, electrical parts ನೋಡಿ. ಅದರಲ್ಲಿ ಗುಡ್ ಅಂತಿದೆ, ವರ್ಕಿಂಗ್ not working ಅಷ್ಟು ಆಪ್ಷನ್, 3 ಆಪ್ಷನ್ ಕೊಡ್ತಾರೆ. RC details ಉಂಟು, ಇನ್ಶೂರೆನ್ಸ್ ಎಕ್ಸ್ಪೈರ್ಡ್ ಎಲ್ಲ ಡೀಟೇಲ್ಡಾಗಿ ಇಂಜಿನ್ ನಂಬರ್, ಚೇಸಿಸ್ ನಂಬರ್, ಏನೆಲ್ಲ ಪ್ರಾಬ್ಲಮ್ ಉಂಟು ಎಲ್ಲ ಕ್ಲೀನ್ ಕೊಡ್ತಾರೆ ನೋಡಿ. ಆ ಥರ ನೀವು ಸ್ಕ್ರೋಲ್ ಮಾಡ್ತಾ ಹೋದರೆ ನಿಮಗೆ ರಿಜಿಸ್ಟ್ರೇಷನ್, RTO details ಎಲ್ಲ ನೋಡಿ. ನೋಡಿ ಈಗ ನೋಡಿ ಇದರಲ್ಲಿ ಡೀಟೇಲ್ಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ ನೋಡಿ. ಬೋನೆಟ್ ಸ್ಕ್ರ್ಯಾಚ್ ಆಗಿದೆ, ರೀಪೇಂಟೆಡ್, ಪೇಂಟ್ ಡಿಫೆಕ್ಟಿವ್ ನೋಡಿ ಇಲ್ಲಿ ಎಷ್ಟು ಕ್ಲಿಯರ್ ಅಂತ ಪೇಂಟ್ ಆದದ್ದು ಸಹ ಕ್ಲೀನ್ ಬರೀತಾರೆ ನೋಡಿ. Dickey door dent, scratch, repainted, paint ನೋಡಿ ಅದೆಲ್ಲ ಕ್ಲೀನಾಗಿ ಬರೆದಿದ್ದಾರೆ. ಸೊ ಆ ಥರ ನಿಮಗೆ ಪಿನ್ ಟು ಪಿನ್ ಡೀಟೇಲ್ಸ್ ಹಾಕ್ತಾ ಹೋಗ್ತಾರೆ. ಸೊ ಇದು ಅದರದ್ದು ಮೇಯ್ನ್ ಅಡ್ವಾಂಟೇಜ್ ನಮಗೆ.
ನಿಮಗೆ ಈ ಇನ್ಫಾರ್ಮೇಷನ್ ಲೈಕ್ ಆಗಿದ್ರೆ ಯಾರಿಗಾದರೂ ನೀಡಿರುವವರಿಗೆ, ನಿಮ್ಮ ಫ್ರೆಂಡ್ಸಿಗೆ ಈ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೇ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಒಳ್ಳೆ ವೀಡಿಯೋದಿಂದ ನಾನು ಬರ್ತೇನೆ ನಿಮಗೆ. ಅಲ್ಲಿ ತನಕ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕಾನ್ ಪ್ರೆಸ್ ಮಾಡಿ. Thank you, thank you so much.